ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ತಾಯಿ ಭುವನೇಶ್ವರಿಯ ಪಾದಗಳಿಗೆ ನಮಿಸುತ್ತಾ ಇವತ್ತು ಗುಂಡ್ಲುಪೇಟೆಯ ಇತಿಹಾಸವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕ್ರಿಸ್ತ ಶಕ ಹತ್ತನೇ ಶತಮಾನದಲ್ಲಿ ಗುಂಡ್ಲುಪೇಟೆಗೆ ಇದ್ದಂತಹ ಹೆಸರು ಕುಡುಗುನಾಡು. ನಂತರ ಹನ್ನೆರಡನೇ ಶತಮಾನದಲ್ಲಿ ಇದಕ್ಕೆ ಪ್ರಸನ್ನ ವಿಜಯಪುರ ಅಂತ ಹೆಸರು ಬರ್ತದೆ. ಏನು ಹನ್ನೆರಡು ಶತಮಾನ ಕಳೆದ ನಂತರ ಪ್ರಸನ್ನ ವಿಜಯಪುರ ಅಂತ ಹೆಸರು ಬಂತೋ, ಅದಾದ ನಂತರದಲ್ಲಿ ಗುಂಡ್ಲು ನದಿ ಹರಿತಿತ್ತು ಅಂತ ಹೇಳಿ, ಅಂದರೆ ಗುಂಡ್ಲು ನದಿ ಅಂದರೆ ಅದಕ್ಕೆ ಮೊದಲ ಹೆಸರು ಬಂದು ಕೌಂಡಿನ್ಯ ಅಂತ ಹೇಳಿ, ನಂತರದಲ್ಲಿ ಅದನ್ನು ಗುಂಡ್ಲು ನದಿ ಅಂತ ಮಾಡಿಕೊಂಡು ನಂತರ ಅದನ್ನು ಅದರ ತೀರದಲ್ಲಿ ಈ ಪಟ್ಟಣ ಇತ್ತು ಅಂತ ಹೇಳಿ ಇದಕ್ಕೆ ಗುಂಡ್ಲುಪೇಟೆ ಅಂತ ಹೆಸರನ್ನು ಮಾಡಲಾಗ್ತದೆ. ಶಕ ಸಾವಿರದ ಏಳ್ನೂರ ಐವತ್ತೊಂದರಲ್ಲಿ ರಚಿಸಲಾಗಿರುವ ಶಾಸನದಲ್ಲಿ ಮಾದಾಪಟ್ಟಣದಲ್ಲಿ ಸಿಕ್ಕಿರುವಂಥ ಶಾಸನ ಇದು. ಅಲ್ಲಿ ಗುಂಡ್ಲುಪೇಟೆ ಅನ್ನೋ ಹೆಸರು ಇತ್ತು ಅನ್ನೋದಕ್ಕೆ ಉಲ್ಲೇಖ ಕೂಡ ಇದೆ. ಇದರ ಇತಿಹಾಸವನ್ನು ಗಮನಿಸೋದಾದರೆ ಇದನ್ನು ಆಳ್ವಿಕೆ ಮಾಡಿದಂಥವರು ಗಂಗರು. ಆ ಗಂಗರ ವಂಶಾವಳಿಯನ್ನು ತೋರಿಸುವಂತಹ ಶಾಸನ ಗುಂಡ್ಲುಪೇಟೆ ತಾಲೂಕಿನ ದೇವರಳ್ಳಿಯಲ್ಲಿ ಸಿಕ್ಕಿರುವಂಥದ್ದು ಗಮನಿಸ್ಬೋದು. ನಂತರ ದಕ್ಷಿಣದ ತುತ್ತ ತುದಿಯಲ್ಲಿ ಈ ತಾಲೂಕು ಇರೋದ್ರಿಂದ ಮೈಸೂರು ರಾಜ್ಯದ ಹನ್ನೊಂದು ತಾಲೂಕುಗಳ ಪೈಕಿ ಇದೊಂದು ಸಹ ಒಂದು. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಒಟ್ಟು ಹತ್ತು ಶಾಸನಗಳು ದೊರಕಿದ್ದು ಗಂಗರ ಕಾಲದ ಪೆರ್ಮಾಡಿ ಹಾಗೂ ರಾಚಮಲ್ಲರ ಉಲ್ಲೇಖ ಕೂಡ ಇದೆ. ಇದೇನು ಕೇರಳ ಮತ್ತು ತಮಿಳುನಾಡಿನ ಗಡಿ ಭಾಗವಾದ್ದರಿಂದ ಹೆಚ್ಚು ಕಾಲ ಚೋಳರ ದಾಳಿಗೆ ತುತ್ತಾಗಿದ್ದಂಥ ಪ್ರದೇಶ. ನಂತರದಲ್ಲಿ ಸಾವಿರದ ನೂರ ಆರರಲ್ಲಿ ಚೋಳರಾಜರು ಗಂಗರಾಜರನ್ನು ಸೋಲಿಸಿ ಈ ಪ್ರದೇಶದ ಮೇಲೆ ಹಿಡಿತವನ್ನು ಸಾಧಿಸ್ತಾರೆ. ನಂತರದಲ್ಲಿ ಕ್ರಿಸ್ತ ಶಕ ನೂರ ಹದಿನಾರರಲ್ಲಿ ದ್ವಾರ ಸಮುದ್ರದ ಹೊಯ್ಸಳರ ದೊರೆ ವಿಷ್ಣುವರ್ಧನ ತಲಕಾಡನ್ನು ಗೆದ್ದು ಈ ಪ್ರದೇಶದ ಮೇಲೆ ಹಾಗೂ ತಲಕಾಡಿನ ಮೇಲೆ ತನ್ನ ಹಿಡಿತವನ್ನು ಸಾಧಿಸಿದಾಗ ಹೊಯ್ಸಳರ ನಂತರ ಹದಿನಾಲ್ಕು ನಾಡರಸರು ಗುಂಡ್ಲುಪೇಟೆ ತಾಲೂಕಿನ ತೆರಕಣಂಬಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಶುರು ಮಾಡ್ತಾರೆ. ಅವರು ಸಹ ಕೆಲ ಕಾಲಗಳ ಕಾಲ ಗುಂಡ್ಲುಪೇಟೆ ಮೇಲೆ ಹಿಡಿತವನ್ನು ಸಾ ಹದಿನಾಲ್ಕು ನಾಡರಸರ ನಂತರ ಈ ಪ್ರದೇಶ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಗೆ ಒಳಪಡ್ತದೆ. ಆಗ ಕನ್ನಡದ ಸಂಸ್ಕೃತಿಯನ್ನು ಅತಿ ಹೆಚ್ಚಾಗಿ ಬೆಳವಣಿಗೆ ಕಾಣ್ತದೆ. ಅದಾದ ನಂತರ ಉಮ್ಮತ್ತೂರಿನ ಪಾಳೆಗಾರರು ಸಹ ಸ್ವಲ್ಪ ದಿನ ಆಳ್ವಿಕೆ ಮಾಡ್ತಾರೆ. ಅದಾದ ನಂತರ ಬರುವುದೇ ನಮ್ಮ ಮೈಸೂರು ಸಂಸ್ಥಾನದ ದೊಡ್ಡ ದೇವರಾಜ ಒಡೆಯರ್ ಆಳ್ವಿಕೆ. ರಾಜ ಒಡೆಯರು ಕ್ರಿಸ್ತ ಶಕ ಸಾವಿರದ ಆರುನೂರ ಐವತ್ತಾರರಲ್ಲಿ ಇಲ್ಲಿನ ಆಳ್ವಿಕೆಯನ್ನು ಶುರು ಮಾಡಿ ಸಾವಿರದ ಒಂಬೈನೂರ ನಲವತ್ತ ಏಳರ ತನಕ ಮೈಸೂರು ಸಂಸ್ಥಾನದ ಆಳ್ವಿಕೆಗೆ ಈ ಪ್ರದೇಶ ಒಳಪಟ್ಟಿರ್ತದೆ. ಇಲ್ಲಿ ಅನೇಕ ರಾಜರು ಆಳಿ ಹೋಗಿರೋದ್ರಿಂದ ಇಲ್ಲಿ ಅವರ ಕೊಡುಗೆಗಳನ್ನು ನಾನು ನೆಕ್ಸ್ಟು ವಿಡಿಯೋದಲ್ಲಿ ಮಾಡಿ ತೋರಿಸ್ತೇನೆ. ಅನೇಕ ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳು ಹಾಗೂ ಪ್ರದೇಶಗಳ ಇತಿಹಾಸವನ್ನು.